ಈಗಾಗಲೇ ಪ್ರತಿಯೊಬ್ಬರು ಕೂಡ ಮೇಲೆ ಟೈಟಲನ್ನು ನೋಡಿರ್ತೀರಿ, ರೀಲ್ಸ್ ಮಾಡಿ 50,000 ಬಹುಮಾನ ಗೆಲ್ಲಿ ಅಂತೇಳಿ. ಹೌದು, ಇದು ಯಾವುದೇ ರೀತಿಯಾದಂಥ ಫೇಕ್ ಮಾಹಿತಿ ಅಲ್ಲ. ಈ ಒಂದು ವಿನೂತನವಾದಂಥ ಅಭಿಯಾನಕ್ಕೆ ಸ್ವತಃ ರಾಜ್ಯ ಸರ್ಕಾರವೇ ಚಾಲನೆಯನ್ನು ಕೊಟ್ಟಿದೆ. ರೀಲ್ಸ್ ಮಾಡಿ ನೀವು 50,000 ರೂಪಾಯಿಗಳ ಬಹುಮಾನವನ್ನು ಪಡೆದುಕೊಳ್ಳುವಂತಹ ಅವಕಾಶವನ್ನು ರಾಜ್ಯ ಸರ್ಕಾರ ನೀಡ್ತಾ ಇದೆ. ಯಾರೆಲ್ಲ ರೀಲ್ಸ್ಗಳನ್ನು ಮಾಡುವಂಥ ಹುಚ್ಚಿದೆ ಅಂಥವರು ಇಲ್ಲಿ ಭಾಗವಹಿಸಿ 50,000 ರೂಪಾಯಿಗಳನ್ನು ನಿಮ್ಮದಾಗಿಸ್ಕೊಳ್ಬೋದಾಗಿರುತ್ತೆ. ಕೇವಲ 50,000 ಮಾತ್ರವಲ್ಲದೆ ನೀವು 25,000 ಮತ್ತು 10,000 ರೂಪಾಯಿಗಳನ್ನು ಕೂಡ ಪಡೆದುಕೊಳ್ಳುವಂಥ ಅವಕಾಶವನ್ನು ರಾಜ್ಯ ಸರ್ಕಾರ ನೀಡ್ತಾ ಇದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಅಭಿಯಾನದಲ್ಲಿ ಪಾಲ್ಗೊಂಡು ರೀಲ್ಸ್ ಮಾಡಿ ಬಹುಮಾನವನ್ನು ಗೆಲ್ಲಬಹುದಾಗಿರುತ್ತೆ. ಹಾಗಾದರೆ ಯಾವ ರೀತಿಯಾಗಿ ಭಾಗವಹಿಸುವುದು, ಏನೆಲ್ಲ ಮಾನದಂಡಗಳಿದೆ, ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಯಾರಾದರೂ ನಿಮ್ಮ ಗೆಳೆಯರು ರೀಲ್ಸ್ಗಳನ್ನು ಮಾಡ್ತಾ ಇದ್ದರೆ ಅಂಥವರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿರಿ. ಏನಿದು ಮಾಹಿತಿ ಅಂತ ನೋಡೋದಾದ್ರೆ, ಏನಿದು ಪರಿಸರ ಸಂರಕ್ಷಣೆ ರೀಲ್ಸ್ ಸ್ಪರ್ಧೆ ಅಂತ ನೋಡೋದಾದ್ರೆ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯು ಸುವರ್ಣ ಮಹೋತ್ಸವದ ಅಂಗವಾಗಿ ಯುವಜನರಲ್ಲಿ ಮಾಲಿನ್ಯ ನಿಯಂತ್ರಣ ಮತ್ತು ಪರಿಸರದ ಬಗ್ಗೆ ಅರಿವು ಮೂಡಿಸಲು ಮಂಡಳಿಯ ಅಧ್ಯಕ್ಷರಾದಂತಹ ಶಾಸಕ PM Narendra Swamy ಅವರು ರೀಲ್ಸ್ ಮಾಡಿ ಬಹುಮಾನ ಗೆಲ್ಲಿ ಎಂಬ ವಿಶೇಷ ಸ್ಪರ್ಧೆಯನ್ನು ಘೋಷಿಸಿದ್ದಾರೆ ಅಂತ ಹೇಳಿದ್ದಾರೆ. ಇದು ಯಾವುದೇ ರೀತಿಯಾದಂಥ ಫೇಕ್ ಮಾಹಿತಿ ಅಲ್ಲ. ಸ್ವತಃ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸುವರ್ಣ ಮಹೋತ್ಸವದ ಅಂಗವಾಗಿ ಈ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ ಶಾಸಕ PM Narendra Swamy ಅವರು. ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಪ್ರಥಮ ಬಹುಮಾನವಾಗಿ 50,000 ರೂಪಾಯಿಗಳನ್ನು, ದ್ವಿತೀಯ ಬಹುಮಾನವಾಗಿ 25,000 ರೂಪಾಯಿಗಳನ್ನು, ತೃತೀಯ ಬಹುಮಾನವಾಗಿ 10,000 ರೂಪಾಯಿಗಳ ನಗದು ಬಹುಮಾನ ನೀಡಲಾಗುವುದು ಅಂತ ಹೇಳಿದ್ದಾರೆ. ಅಂದರೆ ಹಣದ ರೂಪದಲ್ಲಿ ನಿಮಗೆ 50,000 ರೂಪಾಯಿಗಳ ಹಣ ಸಿಗ್ತಾ ಇದೆ ಪ್ರಥಮ ಬಹುಮಾನವಾಗಿ, 25,000 ರೂಪಾಯಿಗಳ ಹಣ ಸಿಗ್ತಾ ಇದೆ ದ್ವಿತೀಯ ಬಹುಮಾನವಾಗಿ, 10,000 ರೂಪಾಯಿಗಳ ಹಣ ನಿಮಗೆ ತೃತೀಯ ಬಹುಮಾನವಾಗಿ ಸಿಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಿ ಪ್ರತಿಯೊಬ್ಬರು ಕೂಡ ರೀಲ್ಸ್ ಮಾಡಿ ನೀವು ಕೂಡ ಹಣವನ್ನು ನಿಮ್ಮದಾಗಿಸ್ಕೊಳ್ಬಹುದಾಗಿರುತ್ತೆ. ಈ ಅಭಿಯಾನವು ಅಕ್ಟೋಬರ್ 10ರಂದು ಬಳ್ಳಾರಿಯಲ್ಲಿ ಆರಂಭಗೊಂಡು ಈಗಾಗಲೇ ಅಕ್ಟೋಬರ್ 10ರಂತ ಪ್ರಾರಂಭಗೊಂಡಿದೆ. ನವೆಂಬರ್ 19ರವರೆಗೆ ರಾಜ್ಯದ ಎಲ್ಲ ಜಿಲ್ಲೆಗಳು, ಹಳ್ಳಿಗಳು, ತಾಲೂಕುಗಳು, ಪಟ್ಟಣ ಪ್ರದೇಶಗಳು 15 ಬೃಹತ್ ಕಾರ್ಯಕ್ರಮಗಳನ್ನು ಒಳಗೊಂಡು ಪರಿಸರ ಜಾಗೃತಿ ಮೂಡಿಸಲಿದೆ. ನವೆಂಬರ್ 18ರಂದು ಮತ್ತು 19ರಂದು ಬೆಂಗಳೂರಿನಲ್ಲಿ ನಡೆಯುವ ರಾಜ್ಯ ಮಟ್ಟದ ಬೃಹತ್ ಕಾರ್ಯಕ್ರಮದೊಂದಿಗೆ ಮುಕ್ತಾಯವಾಗಲಿದೆ ಅಂತ ಹೇಳಿದ್ದಾರೆ. ಅಂದರೆ ನವೆಂಬರ್ 18 ಮತ್ತು 19ರಂದು ಬೆಂಗಳೂರಿನಲ್ಲಿ ನಡೆಯುವಂಥ ರಾಜ್ಯ ಮಟ್ಟದ ಬೃಹತ್ ಕಾರ್ಯಕ್ರಮದಲ್ಲಿ ಇದರ ವಿಜೇತರನ್ನು ಘೋಷಣೆ ಮಾಡಿ ಅವರಿಗೆ ಬಹುಮಾನವನ್ನು ನೀಡ್ತಾನಂತ ಕೂಡ ಅವರು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಅಕ್ಟೋಬರ್ 10ರಂತರ ಈಗಾಗಲೇ ರೀಲ್ಸ್ ಮಾಡಿ ಬಹುಮಾನ ಗೆಲ್ಲಿ ಅನ್ನುವಂಥ ಸ್ಪರ್ಧೆ ಪ್ರಾರಂಭವಾಗಿದೆ. ಇನ್ನು ಸ್ಪರ್ಧೆಯ ಪ್ರಮುಖ ಉದ್ದೇಶ ಏನಂತ ನೋಡೋದಾದ್ರೆ, ಈ ಸ್ಪರ್ಧೆಯ ಮೂಲಕ ಉದ್ದೇಶವು ಸಾಮಾಜಿಕ ಮಾಧ್ಯಮಗಳಾದಂತಹ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯೂಟ್ಯೂಬ್ ಮೂಲಕ ಪರಿಸರ ಸಂರಕ್ಷಣೆಯ ಮಹತ್ವವನ್ನು ಜನರಿಗೆ ಪರಿಣಾಮಕಾರಿಯಾಗಿ ತಲುಪಿಸುವುದಾಗಿರುತ್ತೆ. ಯುವಜನರು ಮತ್ತು ತಮ್ಮ ಸೃಜನಾತ್ಮಕ ಕೌಶಲ್ಯಗಳನ್ನು ಬಳಸಿಕೊಂಡು ಮಾಲಿನ್ಯ ನಿಯಂತ್ರಣ, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವುದು, ಮರುಬಳಕೆ ಮತ್ತು ಹಸಿರೀಕರಣದಂತಹ ವಿಷಯಗಳ ಬಗ್ಗೆ ಜಾಗೃತಿ ಮೂಡಿಸಲು ಇದು ಒಂದು ವೇದಿಕೆಯಾಗಿದೆ ಅಂತ ಹೇಳಿದ್ದಾರೆ. ಇದೇ ಇದರ ಮುಖ್ಯ ಉದ್ದೇಶ ಆಗಿರುತ್ತೆ. ಇನ್ನು ರೀಲ್ ಸ್ಪರ್ಧೆಯ ನಿಯಮಾವಳಿಗಳೇನು ಅಂದರೆ ಯಾರೆಲ್ಲ ಭಾಗವಹಿಸ್ಬೋದು, ಏನೆಲ್ಲ ನಿಯಮಗಳಿವೆ ಅಂತ ನೋಡೋದಾದ್ರೆ, ಸ್ಪರ್ಧೆಯಲ್ಲಿ ಭಾಗವಹಿಸಲು ಮೊದಲು ಆನ್ಲೈನ್ ನೋಂದಣಿ ಮಾಡುವುದು ಕಡ್ಡಾಯವಾಗಿರುತ್ತೆ. ಅದನ್ನು ಯಾವ ರೀತಿ ಮಾಡಬೇಕಂತ ಹೇಳಿ ಕೂಡ ನಾನು ನಿಮ್ಗೆ ಕೊನೆಯಲ್ಲಿ ತೋರಿಸ್ಕೊಡ್ತೀನಿ. ಆನ್ಲೈನ್ ಮೂಲಕ ನೋಂದಣಿ ಮಾಡಬೇಕಾಗಿರುತ್ತೆ. ನಂತರ ಇದು ಸಂಪೂರ್ಣ ಉಚಿತವಾಗಿರುತ್ತೆ. ಯಾವುದೇ ರೀತಿಯಾದಂಥ ಅಮೌಂಟ್ ಕಟ್ಟುವಂಥ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಕೂಡ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ರೀಲ್ಸ್ ಮಾಡಿ ಅಪ್ಲೋಡ್ ಮಾಡೋದು ಕೂಡ ಉಚಿತವಾಗಿರುತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡ ರೀಲ್ಸ್ ಮಾಡಿ ಹಣವನ್ನು ನಿಮ್ಮದಾಗಿಸ್ಕೊಳ್ಬೋದಾಗಿರುತ್ತೆ. ರೀಲ್ಸ್ ಸ್ಪರ್ಧೆಯು ನಿಯಮಾವಳಿಗಳು ಇಂತಿವೆ ಅಂತ ಹೇಳಿದ್ದಾರೆ. ಥೀಮ್ ಕಡ್ಡಾಯವಾಗಿ ಪರಿಸರ ಸಂರಕ್ಷಣೆ ಕುರಿತಿರಬೇಕಾಗುತ್ತೆ. ಉಪ ಥೀಮ್ಗಳು ನೀರಿನ ಸಂರಕ್ಷಣೆ ಆಗಿರ್ಬೋದು, ಪ್ಲಾಸ್ಟಿಕ್ ಮುಕ್ತ ಜೀವನ, ಹಸಿರೀಕರಣ, ಶುದ್ಧವಾಯು, ತ್ಯಾಜ್ಯ ನಿರ್ವಹಣೆ. ಇಲ್ಲಿ ಯಾವುದಾದ್ರೂ ಒಂದು ಥೀಮನ್ನು ಬಳಸಿಕೊಂಡು ನೀವು ಒಂದು ಶಾರ್ಟ್ ವಿಡಿಯೋನ ಮಾಡಬೇಕಾಗಿರುತ್ತೆ, ರೀಲ್ಸನ್ನು ಮಾಡಬೇಕಾಗಿರುತ್ತೆ. ಅದು ಒಟ್ಟಾರೆಯಾಗಿ ಪರಿಸರ ಸಂರಕ್ಷಣೆಗೆ ಕುರಿತಂತೆ ಸಂಬಂಧಪಟ್ಟಂತೆ ರೀಲ್ಸ್ ಆಗಿರಬೇಕು. ಅದು ಕನಿಷ್ಠ 30 ಸೆಕೆಂಡ್ಗಳಿಂದ ಗರಿಷ್ಠ 60 ಸೆಕೆಂಡ್ಗಳ ಒಳಗಿರಬೇಕಾಗತ್ತೆ. ಅಂದರೆ 1 ನಿಮಿಷದ ರೀಲ್ಸನ್ನು ನೀವು ಮಾಡಲೇಬೇಕಾಗಿರುತ್ತೆ. ಗರಿಷ್ಠ 1 ನಿಮಿಷ ಇರಬೇಕು, ಕನಿಷ್ಠ 30 ಸೆಕೆಂಡ್ಗಳ ರೀಲ್ಸ್ ಇರಬೇಕಾಗುತ್ತೆ. ಸ್ವಂತಿಕೆ ರೀಲ್ಸ್ ಸಂಪೂರ್ಣವಾಗಿ ನಿಮ್ಮದೇ ಸೃಜನಾತ್ಮಕ ಕಲ್ಪನೆಯಾಗಿರಬೇಕು. ನಕಲು ಮಾಡುವುದನ್ನು ನಿಷೇಧಿಸಲಾಗಿದೆ ಅಂತ ಕಂಪಲ್ಸರಿ ಹೇಳಿದ್ದಾರೆ. ಅಂದರೆ ಬೇರೆ ಯಾರ್ದಾದ್ರೂ ಕದ್ದು ನೀವು ರೀಲ್ಸನ್ನು ಅಪ್ಲೋಡ್ ಮಾಡಿದರೆ ನಿಮ್ಮನ್ನು ಇದರದಿಂದ ರಿಜೆಕ್ಟ್ ಮಾಡಿಬಿಡ್ತಾರೆ. ನಿಮ್ಮದೇ ಸ್ವಂತ ಪರಿಕಲ್ಪನೆಯನ್ನು ಮಾಡ್ಕೊಂಡು ನೀವೇ ಸ್ವಂತ ರೀಲ್ಸನ್ನು ಮಾಡಿರಿ. ಅದರೊಳಗೆ ನೀವು ಕಂಡ್ರೂ ಕೂಡ ಯಾವುದೇ ರೀತಿ ತೊಂದರೆ ಇಲ್ಲ. ವರ್ಟಿಕಲ್ ಲಂಬ ರೂಪದಲ್ಲಿ 9:16 ಅಂದರೆ ಈಗ ರೀಲ್ಸ್ ಮಾಡ್ತೀವಲ್ಲ ಆ ರೀತಿಯಾಗಿರ್ಬೇಕಾಗತ್ತೆ ಅಂತ ಹೇಳಿದಾರೆ ಫಾರ್ಮೆಟು. ಕನ್ನಡ, ಇಂಗ್ಲೀಷ್ ಅಥವಾ ಎರಡೂ ಭಾಷೆಗಳನ್ನು ಕೂಡ ನೀವು ಇಲ್ಲಿ ಬಳಸ್ಬೋದಾಗಿರುತ್ತೆ. ಕನ್ನಡದಲ್ಲಾದರೂ ರೀಲ್ಸ್ ಮಾಡಿರಿ, ಇಂಗ್ಲೀಷ್ನಲ್ಲಾದರೂ ರೀಲ್ಸ್ ಮಾಡಿರಿ, ಅಥವಾ ಎರಡೂ ಭಾಷೆಗಳನ್ನು ಬಳಸ್ಕೊಂಡಾದರೂ ರೀಲ್ಸ್ ಮಾಡ್ಬೋದಾಗಿರುತ್ತೆ. ಪ್ರತಿಯೊಬ್ಬರು ಕೂಡ ಈ ಸ್ಪರ್ಧೆಯಲ್ಲಿ ಭಾಗವಹಿಸ್ರಿ. ಏನು ನಿಮ್ಮದು ಏನಾದರೂ ಅದೃಷ್ಟ ಇದ್ದರೆ, ನೀವು ಚೆನ್ನಾಗಿ ಮಾಡಿದರೆ ನಿಮಗೂ ಕೂಡ 50,000, 25,000, ಕನಿಷ್ಠ 10,000 ಆದರೂ ಬಂದರೂ ಕೂಡ ನಿಮ್ಮ ಶಿಕ್ಷಣಕ್ಕೆ ಅಥವಾ ಯಾರಾದರೂ ರೈತರು ನೋಡ್ತಾ ಇದ್ದರೆ ನಿಮ್ಮ ಕೃಷಿ ಚಟುವಟಿಕೆಗಳಿಗೆ, ಮಹಿಳೆಯರು ನೋಡ್ತಾ ಇದ್ದರೆ ನಿಮ್ಮ ಮನೆಯ ಸಾಮಗ್ರಿಗಳಿಗೆ ಉಪಯುಕ್ತವಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಹ್ಯಾಶ್ಟ್ಯಾಗ್ಗಳನ್ನು ಕಡ್ಡಾಯವಾಗಿ ಬಳಸಬೇಕಾಗತ್ತೆ. ಇಲ್ಲಿ ಕೆಲವೊಂದಿಷ್ಟು ಹ್ಯಾಶ್ಟ್ಯಾಗ್ಗಳನ್ನು ಕೊಟ್ಟಿದ್ದಾರೆ. ಈ ಎಲ್ಲ ಹ್ಯಾಶ್ಟ್ಯಾಗ್ಗಳನ್ನು ನೀವು ಬಳಸಿ ಇನ್ಸ್ಟಾಗ್ರಾಮ್ನಲ್ಲಿ ಹಾಕಬೇಕಾಗತ್ತೆ. ಹಾಗೆ ಅವರ ಅಧಿಕೃತ ಖಾತೆಗಳಲ್ಲಿ ಕೂಡ ನೀವು ಹಾಕಬೇಕಾಗಿರುತ್ತೆ. ಜೊತೆಗೆ ಸಂಗೀತ ಕಾಪಿರೈಟ್ ಮುಕ್ತ ಸ್ವಂತ ಧ್ವನಿ ಮುದ್ರಣವನ್ನು ಮಾತ್ರ ಬಳಸಬೇಕು ಅಂತ ಹೇಳಿದ್ದಾರೆ. ಕಾಪಿರೈಟ್ ಮುಕ್ತ ಸಂಗೀತವನ್ನು ಬಳಸಬಹುದು, ಜೊತೆಗೆ ನಿಮ್ಮ ಸ್ವಂತ ಧ್ವನಿ ಮುದ್ರಣವನ್ನು ಕೂಡ ಇಲ್ಲಿ ಬಳಸಬಹುದು ಅಂಥೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಯುವ ಜನರಲ್ಲಿ ಪರಿಸರ ಸಂರಕ್ಷಣೆ ಪ್ರೇರಣೆ ಅಂತೇಳಿ, ಅಂದರೆ ಇದನ್ನು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ಯುವಕರಲ್ಲಿ ಪರಿಸರ ಸಂರಕ್ಷಣೆಯ ಕುರಿತು ಪ್ರೇರಣೆಯನ್ನು ನೀಡಿಸ್ಬೇಕಂತ ಅನ್ನೋ ಕಾರಣಕ್ಕಾಗಿ ಈ ಒಂದು ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ ಅಂತೇಳಿ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಪರಿಸರ ಸಂರಕ್ಷಣೆಯ ರೀಲ್ಸ್ ಮಾಡಿ ಬಹುಮಾನ ಗೆಲ್ಲಿ ಅಂತೇಳಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಮೂಲಕ ಪರಿಸರ ಸಂರಕ್ಷಣೆ ಮಹತ್ವವನ್ನು ಸಾರುವ ಅಭಿಯಾನ ಅಂತೇಳಿ ಅಕ್ಟೋಬರ್ 10ರಿಂದ ನವೆಂಬರ್ 19ರವರೆಗೆ ರಾಜ್ಯದ ಎಲ್ಲ ಜಿಲ್ಲೆಗಳು, ತಾಲೂಕುಗಳ ಕಾರ್ಯಕ್ರಮಗಳಲ್ಲಿ ಆಯೋಜನೆ ಅಂತ ಹೇಳಿದ್ದಾರೆ. ಪ್ರಥಮ ಬಹುಮಾನವಾಗಿ 50,000, ದ್ವಿತೀಯ ಬಹುಮಾನವಾಗಿ 25,000, ತೃತೀಯ ಬಹುಮಾನವಾಗಿ 10,000 ರೂಪಾಯಿಗಳನ್ನು ಪಡೆದುಕೊಳ್ಳುವಂತಹ ಅವಕಾಶವನ್ನು ಇಲ್ಲಿ ನಿಮ್ಗೆ ನೀಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅಧಿಕೃತವಾಗಿ ಇದನ್ನು ಘೋಷಣೆ ಕೂಡ ಮಾಡಿದ್ದಾರೆ. ಈಗಾಗಲೇ ಪ್ರಾರಂಭವಾಗಿದೆ. ನವೆಂಬರ್ 5, 2025 ನೀವು ರೀಲ್ಸ್ ಮಾಡಲು ಕೊನೆಯ ದಿನ ಆಗಿರುತ್ತೆ.
ನವೆಂಬರ್ 5, 2025 ರೀಲ್ಸ್ ಮಾಡಲು ಕೊನೆಯ ದಿನ ಆಗಿರುತ್ತೆ. ಅಷ್ಟರೊಳಗೆ ನೀವೆಲ್ಲರೂ ಕೂಡ ರೀಲ್ಸನ್ನು ಮಾಡಬೇಕು. ಹಾಗಾದರೆ ಎಲ್ಲಿ ಮಾಡೋದು, ಏನು ಲಿಂಕ್ ಎಲ್ಲಿದೆ ಅಂತೇಳಿ ನೀವೆಲ್ಲರೂ ಕೂಡ ಕೇಳಬಹುದು. ಅವರ ಡೈರೆಕ್ಟ್ ಲಿಂಕನ್ನು ಇದೇ ವಿಡಿಯೋ ಕೆಳಗೆ ಕೊಟ್ಟಿರ್ತೀನಿ, ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊರಿ. ಡೈರೆಕ್ಟ್ ಲಿಂಕನ್ನೇ ಕೊಟ್ಟಿರ್ತೀನಿ, ಅಲ್ಲಿಂದ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ರೀಲ್ಸ್ ಮಾಡಿ ಬಹುಮಾನ ಗೆಲ್ಲಿ, ಪರಿಸರ ಸಂರಕ್ಷಣೆ ಕುರಿತು ರೀಲ್ ಮಾಡಿ ಅತ್ಯಾಕರ್ಷಕ ಬಹುಮಾನಗಳನ್ನು ಗೆದ್ದಿರಿ ಅಂತೇಳಿ ಇಲ್ಲಿ ಪ್ರತಿಯೊಂದು ಡೀಟೇಲ್ಸನ್ನು ಕೊಟ್ಟಿದ್ದಾರೆ ಅವರ. ಈ ಪ್ರತಿಯೊಂದು ಮಾಹಿತಿಯನ್ನು ಓದ್ಕೊಂಡು ನಿಮ್ಮ ಹೆಸರನ್ನು ಹಾಕ್ರಿ, ಹಾಗೆ ವಯಸ್ಸು, ದೂರವಾಣಿ ಸಂಖ್ಯೆ, ಹಾಗೆ ನೀವು ಜೆಂಡರನ್ನು ಹಾಕಬೇಕಾಗುತ್ತೆ, ತಾಲೂಕನ್ನು ಹಾಕಿ, ಜಿಲ್ಲೆಯನ್ನು ಹಾಕಿ, ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಫಾರ್ಮೆಟು ರೀಲ್ಸ್ ಮಾಡಿ ನೀವು ಅವ್ರಿಗೆ ಕಳಿಸ್ಕೊಟ್ರೆ ಸಾಕು. ಅಪ್ಲೋಡ್ ಮಾಡೋಕ್ಕೆ ಕೇಳುತ್ತಾ, ಅಪ್ಲೋಡ್ ಮಾಡಿದರೆ ನಿಮ್ಮದು ಸಕ್ಸಸ್ಫುಲ್ಲಾಗಿ ರೀಲ್ಸು ಅಪ್ಲೋಡ್ ಆಗುತ್ತೆ. ನಂತರ ಅವ್ರು ವೆರಿಫಿಕೇಷನ್ ಮಾಡಿ ನೀವು ಆಯ್ಕೆ ಆದರೆ ನೀವು ನೀಡಿರುವಂಥ ಇಲ್ಲಿ ಇಮೇಲ್ ID, ದೂರವಾಣಿ ಸಂಖ್ಯೆಗೆ ಕಾಂಟ್ಯಾಕ್ಟ್ ಮಾಡಿ, ಮತ್ತು ಇಲ್ಲಿ ಮೇಲೆ ಇಮೇಲ್ ID ಕೂಡ ತೆಗೆದುಕೊಂಡಿರುತ್ತೆ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮನ್ನು ಆಯ್ಕೆ ಮಾಡಿ ಅಂತಿಮವಾಗಿ ನವೆಂಬರ್ 18 ಮತ್ತು 19ನೇ ತಾರೀಕು ಬೆಂಗಳೂರಿನಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ನಿಮಗೆ ಬಹುಮಾನವನ್ನು ನೀಡ್ತಾ ಇದ್ದಾರೆ. ಇದೊಂದು ಬೆಸ್ಟ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು, ರಾಜ್ಯ ಸರ್ಕಾರ ನೀಡ್ತಾ ಇದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ, ನೀವು ಗೆಲ್ಲುವುದು ಬಿಡುವುದು ಆಮೇಲೆ, ಮೊದಲು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿರಿ ಅಂತ ಹೇಳ್ತಾ ಇದು ಇವತ್ತಿನ ಒಂದು ಹೊಸ ಒಂದು ಯೋಜನೆಗೆ ಸಂಬಂಧಪಟ್ಟಂಥ ಸಂಪೂರ್ಣವಾದಂಥ ಮಾಹಿತಿ ಆಗಿರುತ್ತೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಯಾರಾದರೂ ರೀಲ್ಸ್ ಮಾಡುವಂಥ ಹುಚ್ಚಿರುವಂತಹ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.